ಮಾಡ್ಕೊಂಡವಳೆ, ಮಧ್ಯಾಹ್ನ ಹೋಗಿ ತಿಂತಾಳೆ, ಸ್ಕೂಲ್ಗೆ ಹೋಗ್ತಾಳೆ.
ನನ್ಗೆ ಹುಷಾರಿಲ್ಲ ಅಂದ್ರೆ ಮಾತ್ರ.
ಸೋಪು ಬ್ರಷ್ ಎಲ್ಲ ಇಟ್ಕೊಳಮ್ಮ ಕರೆಕ್ಟಾಗಿ.
ಅದೇ ಅವಳೇನು ಒಂದು ಅಷ್ಟಾಗ್ಲ ಅವಳೇನ.
ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಅದೇ ಹೇಳಿದ್ನಲ್ಲ, ಉಪ್ಪಿಟ್ಟು ಮಾಡಿಸ್ತಾ ಇದ್ದೀನಿ ನಮ್ಮಮ್ಮ ಕೈಯಲ್ಲಿ. ಚಿಕನ್ ಬೇಳೆ ಚಿಕ್ತಾ ಇದ್ದೀವಿ. ನಿನ್ನೆ ನಮ್ಮಮ್ಮನ ನಮ್ಮ ಅಕ್ಕ ಮನೇಲಿದ್ದರು, ಒಂದು ವಾರ ಆಯಿತು ಊರಿಗೆ ಹೋಗಿದ್ದು, ವಿಡಿಯೋ ಮಾಡಿದ್ನಲ್ಲ, ಬರ್ತಾ ನಮ್ಮಮ್ಮನ ಕರ್ಕೊಂಬಂದಿದ್ವಿ. ನಮ್ಮ ಅಕ್ಕ ಮನೆಗೆ ಹೋಗಿದ್ರು ಅವರು ಡೈರೆಕ್ಟು, ಇಲ್ಲಿಗೆ ಬಂದಿರಲಿಲ್ಲ. ಈ ನಿನ್ನೆನೇ ಬ್ಯಾಂಗ್ ಊರಿಗೆ ಹೋಗ್ತೀನಿ ಬರಲ್ಲ ಅಂತ ಹೇಳ್ತಾಯಿದ್ರು. ನನ್ನ ಮಗಳು ನಂದು ಸ್ಕೂಲ್ ಡೇ ಇದೆ, ಮುಗಿಸ್ಕೊಂಡು ಹೋಗ್ಬೇಕು ನೀನು ಬಾ ಅಂತ ಫೋನ್ ಮಾಡಿದ್ಲು. ಅದಕ್ಕೆ ನಿನ್ನೆ ನಮ್ಮ ಹಸ್ಬೆಂಡಿಗೆ ರಜೆ ಇತ್ತು, ಸೊ ಹೋಗಿ ಹಂಗೆ ಕರ್ಕೊಂಬಂದ್ವಿ. ಕರ್ಕೊಂಬಂದು ಈಗ ನಮ್ಮ ಮನೇಲಿದ್ದಾರೆ ಇವತ್ತು. ನಿನ್ನೆ ನಮ್ಮ ಅಕ್ಕ ಮನೇಲಿ ಹೋದಾಗ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ ಹೇಗಿದೆ ಅಂಥೇಳಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾಡಿ ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ನೋಡ್ಕೊ ಬನ್ನಿ ಆ ವಿಡಿಯೋನ, ಕ್ಲಿಪ್ಪಿಂಗ್ಸ್ ಎಲ್ಲ. ಮುಂದಕ್ಕೆ ಇಲ್ಲಿ ಇವತ್ತು ಏನೇನು ಆಗುತ್ತೆ ಅದನ್ನು ಅದ್ರ ಜೊತೆ ಆ್ಯಡ್ ಮಾಡಿರ್ತೀನಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಗೈಸ್.
ಎಲ್ಲ ಬಿಟ್ಟು ಈಗ ಮುಗಿಯೋ ಟೈಮಲ್ಲಿ ಮಾತ್ರ.
ಈಗ ಹೇಳೆಲ್ಲ ಮಣಿ,
ಈಗ ಬರಲ್ಲ, ಡೈಲಾಗ್ ಆಗಲ್ಲ.
ಈಗ ಬರಲ್ಲ. ಅವ್ರ ಅಮ್ಮನ ಮೇಲೆ ಕಂಪ್ಲೇಂಟ್ಸ್ ಹೇಳ್ತಾ ಇದ್ದಾಳೆ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗಳು.
ಅಲ್ಲಿ ನಿನ್ ಫ್ರೆಂಡ್ಸಿಗೆಲ್ಲ ಕ್ಯೂರಿಯಾಸಿಟಿ.
ನಮ್ಮಮ್ಮ ನಮ್ಮಮ್ಮನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ.
ಯಾ ಜಗಳ ಆಡಿರೆ ಊಟನೇ ಮಾಡಲ್ಲ ನಮ್ ಲಾವಣ್ಯ. ನಾನ್ ತಟ್ಟೆಗೆ ಇಟ್ಕೊಡೋರ್ಗು ಅವಳು ತಿನ್ನಲ್ಲ ಗೊತ್ತಾ?
ಯಾಕೆ ಹಂಗೆ ಮಾಡ್ತೀಯಾ?
ನನ್ಗೆ ಹಂಗ ಆಗಲ್ಲ, ಯಾರು ಜಗಳ ಆಡ್ಬಿಟ್ರೆ ಬೇಜಾರಾದ್ರೆ ಊಟ ಮಾಡಕ್ಕೆ.
ನಾನ್ ಪಾಪ ಉಪವಾಸ
ಆಚೆಗೆ ಹೋದ್ರೆ ತಿನ್ಕೊಂಬಂದಿರ್ತೀರಾ ಚೆನ್ನಾಗಿ.
ನಾನ್ ಅವಳು
ಆಚೆಲೂ ತಿನ್ನಲ್ಲ ನಾನು.
ಆಚೆಲಿ ಹೆಂಗೋ ಗೊತ್ತಿಲ್ಲ, ಬಟ್ ನನಗ್ ಮಾತ್ರ ಅವಳು ಊಟ ಮಾಡ್ಲಿಲ್ಲ ಅಂದ್ರೆ ನನಗೆ ಊಟ ಹೋಗಲ್ಲ. ಅಲ್ಲಿ ಇದನ್ನೆಲ್ಲ ಒರ್ಸದ್ ಕೊಡ್ಬೇಕು.
ನಾನು ಹಂಗೆ ಮಾಡ್ತಿದ್ದೆ ಮೊದಲು, ಉಪವಾಸ ಇರ್ತಿದ್ದು, ಜಗಳಾಡಿರ್ ನಮ್ಮ ಮನೇನು. ಈಗ ನಾನು ಅವೆಲ್ಲ ತಲೆನೇ ಕೆಡಿಸ್ಕೊಳಲ್ಲ. ನಾವ್ಯಾಕೆ ಉಪವಾಸ ಇದ್ದು ತಲೆ ಕೆಡಿಸ್ಕೋಬೇಕು?
ಸುಳ್ಳು, ಅದು ಸುಳ್ಳು.
ತಿಂತೀನಿ ನಾನು ಆರಾಮಾಗಿ
ತಿನ್ನಲ್ಲ. ನೀರು.
ತಿನ್ನ.
ಓ ಅಪ್ಪ ಇಂಡೈರೆಕ್ಟ್ ಆಗಿ ನನ್ ಮೇಲೆ ಪ್ರೀತಿ ಇದೆ ಅಂತ ಹೇಳ್ತೈತೆ.
ನಮ್ಮಮ್ಮ ನಂಗೆ ಕಾಲೇಜ್ಗೆ ಹೋದಾಗ ಊಟ ಮಾಡಿರಲ್ಲ, ಮಾಡಕ್ ಆಗಲ್ವಾ ಅಂತ ಬೈದ್ಬಿಡುತ್ತೆ. ಅಲ್ಲೂ ತಿನ್ನಕ್ ಆಗಿರಲ್ಲ, ಅಲ್ಲಿ ಕ್ಯಾಶ್ ಕೊಡ್ಬೇಕಲ್ಲಿ ಇಂದಿರಾ ಕ್ಯಾಂಟೀನ್ ಅಲ್ಲಿ. ಬೇರೆ ಹೋಟ್ಲಿಗೆ ಹೋಗೋಣ ಅಂದ್ರೆ ದುಡ್ಡು ಜಾಸ್ತಿ. ಅಲ್ಲಿ ಇಂದಿರಾ ಕ್ಯಾಂಟೀನ್ ಕ್ಯಾಶ್ ಕೊಡ್ಬೇಕು. ಫೋನ್ ಪೇ ಹಾಕ್ತಿವಿ, ಯಾರು ದುಡ್ಡು ಕೊಡಿ ಅಂದ್ರೆ ಅಂಗಡಿಯವ್ರು ಯಾವನೂ ಕೊಡಲ್ಲ ಅಲ್ಲಿ.
ದುಡ್ಡು ಇಸ್ಕೊಂಡು ಹೋಗು ಹೋಗ್ಬೇಕಾರೆ.
ಹಂಗಂದ್ರೆ ದುಡ್ಡು ನಾನು ಎಷ್ಟು ಕೇಳ್ತೀನೋ ಅಷ್ಟೇ ಕೊಡ್ತೀಯಾ, ಫೋನ್ ಪೇ ಆದ್ರೆ ನೂರು ರೂಪಾಯಿ ಹಾಕ್ತೀಯ ಅಂತ ಹೋಗ್ತೀನಿ ಅಂತ.
ಅಯ್ಯೋ ನಮ್ಮ ಮನೇಲಿ ಅಲ್ಲೇ ಇನ್ನೂರು ರೂಪಾಯಿ ಹಾಕು, ನೂರು ರೂಪಾಯಿ ಎಲ್ಲ ಕೇಳೋದೇ ಇಲ್ಲ ಅವಳು.
ಹಾ,
ಟೂ ಹಂಡ್ರೆಡ್
ಅಲ್ಲಿ ಒಂದ್ ದೋಸೆ ಎಂಬತ್ತು ರೂಪಾಯಿ. ಯಾ ಅಲ್ಲಿ ಬರೇ ಒಂದ್ ದೋಸೆ ತಿಂದ್ ಬರಕ್ಕಾಗುತ್ತ?
ಒಂದು ರೋಲು ಹಂಗ ಹಾಕ್ ಮಾಡ್ತಾಳೆ ಅಂತಾನೆ ಅತ್ಲಾಗ ಎದ್ದು ತಿಂಡಿ ಮಾಡಿ ಕಳಿಸ್ತೀನಿ. ಇನ್ನು ನಾನು ಆಮೇಲೆ ಮಾಡ್ತೀನಿ, ತಿನ್ನಕ್ ಬೇಜಾರಾಗ್ತದೆ.
ನೂರು ರೂಪಾಯಿ ಒಂದು ವಾರಕ್ಕೆ ಅದು.
ಒಂದು ದಿನಕ್ಕಲ್ಲ.
ವಾರಕ್ಕೆ ನೂರು ರೂಪಾಯಿ ಒಂದು ವಾರಕ್ಕೆ.
ನಮ್ಮ ಮನೇಲಿ ದಿನಕ್ಕೆ ಇನ್ನೂರು ರೂಪಾಯಿ ಬೇಕು.
ಅಂದ್ರೆ ವಾರಕ್ಕೆ.
ಅವಾಗ ನಮ್ಮಮ್ಮ ದಿನ ಅಡ್ಗೆ ಮಾಡುತ್ತೆ, ಯಾವಾಗಾರು ಒಂದೊಂದ್ಸಲ.
ನಾನು ಎದ್ದು ಮಾಡ್ತೀನಿ ಬೆಳಿಗ್ಗೆ. ಎಲ್ಲೋ ಒಂದೊಂದು ದಿವಸ ಬೇಜಾರಾದಾಗ
ನಮ್ಮ ನಮ್ಮ ಸ್ವರ್ಣ ಡೈಲಿ ಹೋಟ್ಲು, ಅಲ್ಲೊಂದು ಹೋಟ್ಲು ಬುಕ್ ಮಾಡ್ಕೊಂಡವಳೆ. ಮಧ್ಯಾಹ್ನ ಹೋಗಿ ತಿಂತಾಳೆ, ಸ್ಕೂಲ್ಗೆ ಹೋಗ್ತಾಳೆ.
ಅಥವಾ ನನ್ಗೆ ಹುಷಾರಿಲ್ಲ ಅಂದ್ರೆ ಮಾತ್ರ.
ಅವ್ರ ಮನೇಲಿ ಯಾರು ಮಾಡ ಅಡುಗೆ ಮಾಡೋರೇ ಇಲ್ಲ ಅವ್ರ ಮನೇಲಿ.
ಯಾಕೆ ಮಾಡ್ತೀನಿ ಅಂದ್ರೆ ಅವಳು ಹೋದ್ಮೇಲೆ ನಾನು ಮಾಡ್ಕೊಂಡು ತಿನ್ನಲ್ಲ, ನಂಗೆ ತಿನ್ಬೇಕು ಅನ್ಸಲ್ಲ ಅವಾಗ. ಅಯ್ಯೋ ಆ ಹುಡುಗೆ ಉಪವಾಸ ಹೋಯ್ತೆ ಅಂತ ಹಂಗನ್ಸುತ್ತೆ. ಅದಕ್ಕೆ ಅತ್ಲಾಗೆ
ಲವ್ ಮಗಳ ಮೇಲೆ ಅಷ್ಟೊಂದು.
ಹಂಗ ಅಂತ ಹೇಳಿರುತ್ತೆ. ಇವಾಗೆಲ್ಲ ಕುರುಕ್ಲೆ ಇರುತ್ತಲ್ಲ, ಖಾಲಿನೇ.
ಏನ್ ಕುರುಕ್ಲು ತಂದಿಕ್ ಹೋಗಿರ್ತೀಯಲ್ಲ.
ಹೇಳೋದು ಏನಾದ್ರು ತಗೋಬೇಕಾದ್ರೆ ಡಿಮಾರ್ಟಲ್ಲಿ ಏಂತಕ್ಕೆ ಅವೆಂತಕ್ಕೆ ಇವೆಂತಕ್ಕೆ ಅಂತ. ನಾನ್ ಬರಕಿನ ಮುಂಚೆನೆ ಎಲ್ಲ ಓಪನ್ ಆಯ್ತು.
ಅವ್ರ ಅಮ್ಮನ ಹೆಂಗ್ ಗೇಲಿ ಮಾಡ್ತಾವಳೆ.
ಮಾಡ್ತಾಳೆ ಮಾಡ್ತಾಳೆ.
ಹುಷಾರಿಲ್ಲ ಅಂದಾಗ ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು ಅವೆಲ್ಲ ಮಾಡಬೇಕು.
ಅವೆಲ್ಲ ಏನಿಲ್ಲ ನನ್ಗೆ. ಅಡ್ಗೆ ಮನೆ ಕೆಲ್ಸದೊಂದ್ ಬಿಟ್ಟು ಪಾತ್ರೆ ಬೆಳಗ್ರೆ ತಣ್ಣಗಾಗುತ್ತೆ ಕೈ ಒಂಥರ.
ಕಸ ಹೊಡಿತಾಳೆ, ಪಾತ್ರೆ ಬೆಳಗಲ್ಲ ಅವಳು.
ಇಲ್ಲೆಲ್ಲ ಇಲ್ಲಿ ಕಿವಿ ಎಲ್ಲ ಕಡಿಯಕ್ ಸ್ಟಾರ್ಟ್ ಆಗ್ಬಿಡುತ್ತೆ ನನಗೆ. ಒಂದ್ ಎರಡಿದ್ರೆ ತೊಳಿಬಹುದು.
ಅದು
ಅನ್ನಕ್ಕಿಡೋದು, ಕಸ ಹೊಡಿಯೋದು,
ಒಂದ್ ರಾಶಿ ಮಾಡಿರ್ತಾಳೆ.
ಅವೆಲ್ಲ ಮಾಡ್ತೀನಿ.
ಇಬ್ರು ಇರೋರ್ ಇಬ್ರಿಗೆ ಏನ್ ಜಾಸ್ತಿ ಇರುತ್ತೆ?
ನೆಲ ಒರ್ಸೋದು ಎಲ್ಲ ಮಾಡ್ತಾಳೆ.
ಜಾಸ್ತಿ ಆಗುತ್ತೆ ಅಲ್ಲಿ ನಮ್ಮ ಮನೆಯಲ್ಲಿ.
ಮತ್ ಬೆರಳಲ್ಲೆಲ್ಲ ಲೈನ್ ಲೈನ್ ತರ ಆಗಿರುತ್ತೆ.
ಈಗ ಎದ್ದಾಳೆ ನೀನು ತಗೊಂಡ
ಪೂರ ಮೂಗೆಲ್ಲ ಉರಿಯಕ್ ಸ್ಟಾರ್ಟ್ ಆಗ್ಬಿಡುತ್ತೆ ಪಾತ್ರೆ ತೊಳೆದಿದ್ದೆ.
ಕೊಡಿಲ್ಲೆಲ್ಲ ಹೋಗು ತಿನ್ನು, ತಿಂದು
ಮ್ಯಾಟು ಇವತ್ತೆಲ್ಲ ಮ್ಯಾಟ್ ತೊಳ್ದಾಳೆ, ಮೊನ್ನೆ ಸೆರಳು ಬಟ್ಲು ತೊಳ್ದಾಳೆ.
ಡೈಲಿ ತೊಳಿಬೇಡ, ನಿಮ್ಮ ಅಮ್ಮಂಗೆ ಹುಷಾರಿಲ್ದಾಗ ತೊಳಿ ಸಾಕು.
ನಾನಿಲ್ಲ ಅಂದ್ರೂ ಅಡ್ಗೆ ಮನೆ ಎಷ್ಟು ನೀಟಾಗಿರುತ್ತೆ ಗೊತ್ತಾ? ಎಲ್ಲ ನೀಟಾಗಿ ತೊಳ್ದು ಅವಳು ಅಡ್ಗೆ ಮನೆಗೆ ಹೋಗಲ್ವಲ್ಲ, ಅಲ್ಲಿ ಎಲ್ಲ ಒಣ ಕಸ ತುಂಬಿರ್ತವೆ.
ಎಲ್ಲ ವರ್ಷ ಹಾಕಿ
ಪಾರ್ಸಲ್ ತಿಂದಿ ಕಲಿರ್ತಿ.
ನಿನ್ಗೆಲ್ಲ ಕರ್ಕೊಂಡ್ ಹೋಗ್ಬೇಕು, ತಲೆ ಮೇಲೆ ಹೊಡ್ದಂಗೆ ಹೇಳ್ತೀನಿ ನಡಿ.
ಆ ಫೋಟೋ ಹೊಟ್ಟು ಕಳಿಸ್ತೀನಿ. ಮೊನ್ನೆ ಸಹ ನೂರು ರೂಪಾಯಿ ಕೊಡ್ತೀನಿ, ಆ ವಿಡಿಯೋ ಹಾಕಿರ್ಲಿಲ್ಲ, ಇವಳಿಗೆ ಕಳ್ಸೋಣ ಅಂತಾನೆ ವಿಡಿಯೋ ಮಾಡ್ಕೊಂಡೆ.
ಹ್ಮ್
ಇನ್ನು ಅದಕ್ಕೂ ಪಯ ಪಯ ಅಂತಾಳೆ ಸುಮ್ಮನೆ.
ಹ್ಮ್ ಇವಾಗ ನಮ್ಮಮ್ಮ ಹಿಂಗ್ ಕುತ್ಕೊಂಡ್ ನೂರ್ ರೂಪಾಯಿ ಕೊಡ್ತೀನಿ ಅಂತ ಕುತ್ಕೊಂಡು ಎದ್ದಿನ ನೂರ್ ರೂಪಾಯಿ ಕೊಡ್ಬೇಕು ತಾನೆ, ಕೊಟ್ಟಿಲ್ಲ ನಾನು ಪರ್ಸಿಂದ ಎತ್ಕೊಂಡು ಹೋಗಿದ್ದೀನಿ.
ಕಳಿಸ್ಬೇಕಿತ್ತು.
ಅವನು ಬಿಗ್ ಬಾಸ್ ಅಲ್ಲಿ ರಜಿತ್ ಕೂತಿದ್ನಲ್ಲ ಹಿಂಗೆ
ಹ್ಮ್ ರಜತ್.
ಹಿಂಗೆ ಇದಕ್ಕೆ ಕೂತ್ಕೊಳೋ ಥರ
ಅದೇ ಏನೋ.
ಹಂಗೆ ಕೂತಿದ್ಲು ಹದಿನೈದು ನಿಮಿಷನ ಏನ.
ಹ್ಮ್ ಆ ಕುತ್ಕೊಂತಾಳ ಆರಾಮಾಗಿ, ಸಣ್ಣ ಅವಳಲ್ಲ.
ನಾನು I one
ಜಾಸ್ತಿ ಕೊಡ್ಬೇಕಾಗಿತ್ತು ಟೈಮ್. ನಾನು
ಏನು ನೋವು ಇಲ್ದಿದ್ರು ಕುತ್ಕೋಬೋದು.
ನೂರು ರೂಪಾಯಿಗೆ ನಾನು ಕುತ್ಕೊಂತ ಇರ್ಲಿಲ್ಲ ನಡಿ ಜಾಸ್ತಿ.
ಅದೇ ಐನೂರು ರೂಪಾಯಿ ಹೇಳಿದ್ರೆ ಕುತ್ಕೊಳ್ಳಾಳ ಜಾಸ್ತಿ ಹೊತ್ತು.
ಹದಿನೈದು ಇಪ್ಪತ್ತು ನಿಮಿಷ ಕುತ್ಕೊಂತ ಇದ್ದೆ ಐನೂರು ರೂಪಾಯಿ ಹೇಳಿದ್ರೆ.
ಹ್ಮ್ ನೋಡಿ
ಇವಳು ಬೇಕಾದ್ರೆ ಒನ್ ಅವರ್ ಕುತ್ಕೊಂಡ್ಬಿಡ್ತಾಳೆ ಐನೂರು
ಹಿಂಗಲ್ಲ,
ಏನು
ರೂಪಾಯಿ ಕೊಟ್ಟು.
ಹಿಂಗಲ್ಲ, ಹಿಂಗೆ ಚೇರ್ ಥರ ಮೇಕೆ
ಆಗಲ್ಲ, ನೋವುತ್ತೆ, ಇದೆಲ್ಲ ನೋವಾಗಕ್ ಸ್ಟಾರ್ಟ್ ಆಗುತ್ತೆ.
ಇವಳು ಕುತ್ಕೋಬೋದು, ಇವಳಿಗೇನಾಗಲ್ಲ, ಇವಳು ಚಿಕ್ಕಳಲ್ಲ, ಕುತ್ಕೋಬೋದು ಆರಾಮ.
ಅರ್ಧ ಆಫು.
ಎಷ್ಟು ಕೊಡ್ತೀಯ ಹೇಳು ಈಗಲೇ ಹೇಳಮ್ಮ.
ನಾನೇನು ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತೀನಿ, ಅರ್ಧ ಗಂಟೆ ಕುತ್ಕ.
ಹ್ಞೂ, ನೂರು ರೂಪಾಯಿ ಕೊಡು, ಮಾತಾಡ್ದಿಲ್ದ್ರಂಗೆ ಕುತ್ಕೊಂಡ್ಬಿಡ್ತೀನಿ, ಸ್ಟ್ಯಾಚು ಆಗಿರ್ತೀನಿ.
ಹತ್ತು ರೂಪಾಯಿ
ಅಮ್ಮ ಹತ್ತು ರೂಪಾಯಿಗೆ ಯಾರಮ್ಮ ಕುತ್ಕೊಂತಾರೆ? ಹತ್ತು ರೂಪಾಯಿಗೆ ಒಂದ್ ಸೆಕೆಂಡ್ ಇರೋದೇ ಕಷ್ಟ.
ಸುಮ್ಮನೆ ಏನು ಬೇಡ, ಕುತ್ಕೊಳೋದು ಬೇಡ, ಕೊಡೋದು ಬೇಡ.
ನೂರು ರೂಪಾಯಿ ಅಷ್ಟೇ, ನೀನು ಕೊಟ್ಟಿಲ್ಲ ಅಂದ್ರೆ ಅಕ್ಕನ ಥರ ಮಾಡ್ಬಿಡ್ತೀನಿ ಆಯ್ತಾ?
ಬೇಡ. ಅಜ್ಜಿ ಅಜ್ಜಿಗೆ ಮುತ್ತು ಕೊಡ್ತಾವಳೆ ಯಾಕೋ.
ಎಷ್ಟು ಕೊಡ್ತೀಯ ಹೇಳಜ್ಜಿ?
ಅಜ್ಜಿ ಅವ ಅಜ್ಜಿಗೆ ನಾನು I love you ಕಣೆ ಅಂತ ಹೇಳೋದು, ಅವ ಅಜ್ಜಿಗೆ I love you to ಕಣೆ ಅಂತ ಹೇಳೋ ತನಕ ಬಿಡಲ್ಲ.
ನಂತ ದುಡ್ಡಿಲ್ಲ.
ಯಾರು ನೀನಾ?
ಟಾರ್ಚರ್ ಟಾರ್ಚರ್ ಮಾಡ್ಬಿಡ್ತೈತೆ ಅವಜ್ಜಿ ಪಾಪ.
ಹೇಳೀಗ, ಈಗ ಈಗ ಹೇಳು. ಯಾವಾಗ ಸಣ್ಣ ಹುಡುಗಿಲ್ಲ
ಅಲ್ಲ,
ಈಗ ಮೊನ್ನೆ ಅಜ್ಜಿ ಮೇಲೆ ಬಿದ್ದು
ಈಗ ಈಗ ಹೇಳ ಹಂಗಾರೆ ನೋಡೋಣ.
ಆ ಅಜ್ಜಿಗೆ ಹಿಂಸೆಗೆ ಹೊರಟಿತ್ತೇನೋ ಅಲ್ವೇನಮ್ಮ?
ಈಗ ಹೇಳೆ, ಈಗ ನಿಮ್ಮ ಅಜ್ಜಿಗೆ ಹೇಳೆ I love you ಅಂತ.
ಹೋಯ್ತು ಹೋಯ್ತು.
ಹೇಳ್ತೀಯಮ್ಮ ಇವಾಗ? ಇಲ್ಲ ಅಜ್ಜಿ ಇದ್ ಮಾಡಿ
ನಾನೇನು ಹೇಳಲ್ಲ, ಸುಮ್ಕುರು.
ಈಗ ನೀನು ಹೇಳಿಸ್ಬೇಕು,
ನೀನೇನ್ ಕೊಡ್ತೀಯ
ನಾನೇನೋ ಕೊಡ್ತೀನಿ, ನೀನು ಹೇಳ್ಸು.
ಕೊಟ್ಟಿಲ್ಲ ಅಂದ್ರೆ
ಹೇಳ್ಬೇಡ ಕಣಮ್ಮ ನೀನು.
ಅಮ್ಮ ಪ್ಲೀಸ್
ಏ ತಲೆ ಎತ್ತೆ ನೀನು,
ಏನು ಸುಮ್ಕುರು, ಏನು ಕೊಡಲ್ಲ.
ಅಮ್ಮ ಕೂದ್ಲು ಎಳಿಬೇಡ, ಹೇಳು ಕೂದ್ಲೆ ಅಂತ ಕೇಳಿತ್ಯಾ?
ಅಲ್ಲೇ ತಲೆ ಎತ್ತು ಅಂತ ಕರಿತೀನಿ.
ಗಂಟ್ಲು ಒಂಚೂರು ಕಮ್ಮಿ ಮಾಡಿ.
ನೀನು ಅವೆಲ್ಲ ಅವೆಲ್ಲ ಹೇಳಂಗಿಲ್ಲ, ಸಿಗ್ನಲ್ ಕೊಡಂಗಿಲ್ಲ, ಜೋರಾಗಿ ಹೇಳು.
ಇರು, ನಾನು ಹೇಳೋದ್ ಬೇಡ, ಅದನ್ನ ಹೇಳ್ಸೋದ್ ನನ್ ನನ್ ಜವಾಬ್ದಾರಿ ತಾನೆ.
ಹೇಳ್ಬೇಡ ಕಣಮ್ಮ ನೀನು. ನೀನು ಹೇಳೀಗ I love you ಕಣೆ ಅಂತ ಹೇಳು ನೀನು.
ಅಜ್ಜಿ ನಿನಗಾಕು ನನಗಾಕು.
ಫಸ್ಟ್ ಒಪ್ಪಿಸ್ಕೊತಾವಳೆ.
ಏನು ಬಿಡಮ್ಮ, ಏನು
ಹೇಳಲ್ಲ ಹೇಳಲ್ಲ.
ಫಿಫ್ಟೀನ್ ಪರ್ಸೆಂಟ್ ಕೊಡ್ತೀನಿ ಅನ್ನು.
ಅವ್ರಿಗೂ ಬೇಡ, ಕಾಲು ಬೇಡ.
ಇವಳು ನಂದಲ್ಲಿ ಕ್ಲೀನ್ ತಗೋಳು ಇವಳು, ಅರ್ಧ ಕೊಡು ಅಂತ. ಹೇಳೀಗ I love you ಕಣೆ ಅಂತ ಹೇಳು. ನಾನು ಹತ್ತೆಂಟು ಅಷ್ಟರಲ್ಲಿ ಅಜ್ಜಿ ವಾಪಸ್ ಹೇಳ್ಬೇಕು.
ಹಾ, ನನ್ ಪರವಾಗಿ ಸರಣಿ ಹೇಳ್ತಾಳೆ ಅಂದ್ರೆ ನನಗೆ ಗೊತ್ತಿಲ್ಲ.
ಏನ್ ಬೇಡ, ನೀ ಇವಳಿಗೊಂದು ತಲೆ ಮೇಲೆ ಬಿಟ್ಟು ಆಚೆ ಕೊಡ್ಸೆ.
ಆ ನಂಗೆ ಗೊತ್ತಿಲ್ಲ, ಅಜ್ಜಿ ಡಿಸಿಷನ್ ಅದು.
ಅಜ್ಜಿ ಕೈ ಹಿಡ್ಕೊಂಡು ಹೇಳ್ತೀನಿ, ಅಜ್ಜಿಗೆ ಬಾಯ್ನ ಊತ್ತೆ ಅಂತ.
ಹೇಳು ಲವ್, ನೀನ್ ಹೇಳು, ನೀನ್ ಅವೆಲ್ಲ ಕೇಳಂಗಿಲ್ಲ, ನೀನ್ ಹೇಳ್ಬೇಕು ಹೇಳು.
ಯಾಕೆ ಅಜ್ಜಿ ಬಂದ್ರಲ್ಲ ಲಾಸ್ಟ್ ಅಲ್ಲಿ? ಅದು ವಿಡಿಯೋ ಮುಂದೆಲ್ಲ ಬರಲ್ಲ.
ಪರ್ ವಿಡಿಯೋ ಇಲ್ಲ ಅನ್ಕೊಂಡು ಹೇಳು, ಮುಖ ಮುಚ್ಕೊಂಡೆ ಹೇಳು ಹೋಗಿ.
ನಾನೇ ಮುಚ್ತೀನಿ ಹೇಳು.
ಅಜ್ಜಿ ಮುಖ ಅಲ್ಲ ಕಣೆ, ಅವಳ ಮುಖ. ಗೈಸ್, ಇವಳು I love you ಕಣೆ ಅಂದರೆ ನಮ್ಮಮ್ಮ ವಾಪಸ್ ಅವಳಿಗೆ I love you to ಕಣೆ ಅಂತ ಹೇಳ್ಬೇಕಂತೆ. ಹೇಳೋರ್ಗು ಬಿಡ್ತಿರ್ಲಿಲ್ವಂತೆ ಮನೇಲಿ. ಅದಕ್ಕೆ ಇವಾಗ ಹೇಳಿಸ್ತಾ ಇದ್ದೀನಿ, ಅವಾಗಿಂದ ಹೇಳು ಅಂತ ಇದ್ದೀನಿ, ಹೇಳ್ತಾ ಇಲ್ಲ. ಹೇಳೆ.
ತುಳಿತಾನೆ ದೇವ್ರಿಲ್ವಾ?
ಅಜ್ಜಿ ಹೇಳಿ ಫಸ್ಟ್.
ನೀನ್ ಹೇಳ್ಬೇಕು, ಆಮೇಲೆ ಅಜ್ಜಿ ಹೇಳೋದು.
ಹೇಳಮ್ಮ ಪ್ಲೀಸ್. ಹೇಳಿಲ್ಲ ಅಂದ್ರೆ ಸ್ವರ್ಣ ಮೇಲೆ ಆಣೆ.
ಅಮ್ಮ,
ಸ್ವರ್ಣ.
ಅಜ್ಜಿ ನನ್ನ ಮೇಲೆ ಆಣೆ ಇಟ್ಟಿದೆ.
ನೀನ್ ಹೇಳು ಫಸ್ಟ್, ನೀನ್ ಹೇಳು.
I love you ಕಣೆ. ಹೇಳಮ್ಮ, ಹೇಳಮ್ಮ,
ಹೇಳ್ಬೇಡ ಕಣಮ್ಮ, ಹೇಳ್ಬೇಡ.
ಹೇಳಮ್ಮ.
ಹೇಳ್ಬೇಡ, ಹೇಳ್ಬೇಡ.
ಹೋಗ್ಬಿಡ್ತೀನಿ, ಹೇಳಕ್ಕ, ಹೇಳಜ್ಜಿ.
ಇವಳು ನನ್ನ ಮೇಲೆ ಹಣೆ ಇಟ್ಟಾಳೆ ಅವಳು.
ನೀನು ಹೇಳಕ್ಕ, ಹೇಳು ಹೇಳು.
I love you ಕಣೆ.
I love you too ಕಣೆ. ಹೇಳ.
ಜೋರಾಗಿ ಹೇಳು, ಕೇಳಿಸ್ತಿಲ್ಲ ಲಾವಣ್ಯ.
ಹೇಳು ಫಸ್ಟ್, ಹೇಳಮ್ಮ ನೀನು.
ನೀನ್ ಜೋರಾಗಿ ಹೇಳು.
ಹೇಳಜ್ಜಿ.
ನೀನ್ ಹೇಳೆ ಜೋರಾಗಿ ಲಾವಣ್ಯ.
ಅವಳು ಅವ್ರ ಅಮ್ಮನ ಮೇಲೆ ಅಷ್ಟೇ ಜೋರು.
ಹೇಳು, ಜೋರಾಗಿ ಹೇಳು.
ಅಯ್ಯೋ, ಹತ್ರಕ್ಕೆ.
Devakisanjay.
ಮತ್ತೆ ಜೋರಾಗಿ ಹೇಳು, ಮತ್ತೆ ಜೋರಾಗಿ ಹೇಳು.
ಏನ್ ದಡವ?
I love you ಕಣೆ.
ಹ್ಮ್.
ಹೇಳಮ್ಮ,
ಇದೇ ಎಷ್ಟೊಂದು.
ಈಗ ಇರೋದು.
ಹೇಳಮ್ಮ. ಸ್ವರ್ಣದ ಮೇಲೆ ಇಟ್ಟಿದ್ದೀನಿ ಪಾಪ.
ನನ್ನ ಮೇಲೆ
ಹೋದಳು.
ಯಾವಳು ಹೇಳು.
ಏನಾಗಲ್ಲ, ಹೋದ್ರೆ ಹೋಯ್ತಾಳೆ.
ಅಜ್ಜಿ, ಹೇಳಜ್ಜಿ,
ತಾಳ ಸುಶು.
ಬಿಡಮ್ಮ, ಹೇಳ್ಬಿಡಮ್ಮ.
ನಾವಿನ್ನೊಂದು ಇನ್ನೊಂದು ಪ್ರೊಡಕ್ಷನ್ ಮಾಡ್ಕೊತೀವಿ ನಾವು.
ಇಷ್ಟೇನಾ? ಹಾ, ಇಷ್ಟೇನಾ? ಹಾ,
ಹೇಳಜ್ಜಿ. ರಾಜಿ ಕಳಿಸ್ತೀನಿ. ಹೇಳ್ತೀನಿ.
ಅಮ್ಮ, ನಿನ್ಗೆ ಟೀನಾ ಇಲ್ಲ?
ಕೊಡಲ್ಲ ಮಕ್ಕಳನ್ನೇ ತಿಳಿ.
ನೀನ್ ಇಷ್ಟೊತ್ತಿಗೆ ಕುಡಿಯಲ್ವಲ್ಲ ಅಂತ ಇಟ್ಟಿಲ್ಲ.
ಹೇಳಲಿಲ್ಲ.
Time up, time up.
ಹೇಳಮ್ಮ.
Time up.
ನೀನೇನ್ ಟೈಮಿಂಗ್ಸ್ ಎಲ್ಲ ಇಟ್ಟಿಲ್ಲ ಆಯ್ತಾ?
ನಾನು ಹೇಳ್ದೆ ಅವಳಿಗೆ ಹತ್ತು ಎಣ್ಸಷ್ಟೊತ್ತು ಕೇಳಿಸ್ಬೇಕು ಅಂತ.
ಏ, ನೀನ್ ಎಣ್ಸ್ಲು ಇಲ್ಲ ತಾನೆ
ಆಯ್ತು, ಈಗ ಎಣಿಸ್ತೀನಿ.
ಹೇಳ್ತಿಲ್ಲ.
ನೀನೆ.
ಹೇಳಮ್ಮ ಪ್ಲೀಸ್ ಅಮ್ಮ, ಹೇಳ್ಬಿಡಮ್ಮ.
ಒಂದು,
I love you to ತಾನೆ, ಹೇಳು.
ಹೇಳಜ್ಜಿ ಪ್ಲೀಸ್ ಅಜ್ಜಿ, ನನ್ ಮೇಲೆ ಆಣೆ ಇಟ್ಟಿದ್ಯಾ ಅಜ್ಜಿ?
ಎರಡು, ಇರು ಇರು.
ನಾನು ಸತ್ತೋಗ್ಬಿಡ್ತೀನಿ ಅಜ್ಜಿ, ಇಲ್ಲ ಅಂದ್ರೆ ಪ್ಲೀಸ್.
ಇದು
ಹೇಳಮ್ಮ.
ಮೂರು
ಹೇಳಮ್ಮ.
I love you I
ಹೇಳಮ್ಮ.
ನಾಲ್ಕು ಐದು.
ಹಾ, I love you too.
ಕರ್ಸು ಈಗ, ಏನ್ ಕರ್ಸ್ಬೇಕು ಕರ್ಸು.
ಕೊಡ್ಸು.
ಏನು ಕೊಡ್ಸಲ್ಲ, ನಾನೇನು ಹೇಳೇ ಇರ್ಲಿಲ್ಲ. ಫಸ್ಟ್ ಹೇಳ್ಸು, ನಾನೇನ್ ಫಸ್ಟ್ ಹೇಳ್ಸು ಅಂದಿದ್, ಬೇಕಾದ್ರೆ ವಿಡಿಯೋ ಐತೆ ಸಾಕ್ಷಿ.
ಏನಿಲ್ಲ, ಹೇಳಿದ್ಯಾ? ಏ, ಈಗ ಆ ವಿಡಿಯೋನೇ ಐತೆ.
ಕೊಡಿಸ್ತೀನಿ ಅಂತ ಹೇಳಿದ್ಯಾ?
ಅಲ್ಲ,
ಕೊಡಿಸ್ತೀನಿ ಅಂತ ಹೇಳಿದ್ಯಾ?
ಒಂದ್ ನಿಮಿಷ
ವಿಡಿಯೋದಲ್ಲಿ
ಇಲ್ಲ, ಕೊಡಿಸ್ತೀನಿ ಅಂತ ಹೇಳಿದ್ಯಾ ಅದ್ರಲ್ಲಿ?
ಆಯ್ತು, ಒಂದ್ ನಿಮಿಷ ಇರು. ನಾನು ಹೇಳಿದ್ದು ಕೊಡಿಸ್ತೀನಿ ಅಂತಲ್ಲ, ನಾನೇನೋ ಕೊಡ್ತೀನಿ, ನಾನೇನೋ ನಾನೇನೋ ಒಂದ್ ಕೊಡ್ತೀನಿ
ಏನಾದ್ರೂ ಕೊಡ್ತೀನಿ, ಏನಾದ್ರೂ ಒಂದ್ ಕೊಡಿಸ್ತೀನಿ ಅಂತ ಹೇಳಿದ್ಯಾ?
ಏನೋ ಕೊಡಿಸ್ತೀನಿ ಅಂತ ಹೇಳಿದ್ದು, ಏನೋ
ಹಾ, ಹೇಳಿದ್ಯಾ?
ಕೊಡಿಸ್ತೀನಿ,
ಕೊಡ್ತೀನಿ ಅಂತ
ಕೊಡಿಸ್ತೀನಿ.
ಕೊಡಿಸ್ತೀನಿ, ವಿಡಿಯೋದಲ್ಲಿ.
ಇಲ್ಲೇ ಐತೆ ವಿಡಿಯೋ ಐತೆ.
ಕಟ್ಬೇಕು ಅವಳಿಗೆ ಕಾಲೇಜಿಗೆ ಮತ್ತೆ.
ಹುಣಸೆ ಹಣ್ಣು ನಮ್ಮ ಅಮ್ಮ ಕಣ್ಕಾಣಲ್ಲ ಅಂದ್ರಲ್ಲ ಗ್ರೂಪಿ ಕರ ಹುಣಸೆ ಹಣ್ಣು ಅಲ್ಲ ಅದು, ಹುಣಸೆ ಕಾಯಿ ಬಿಳಿ ಇಲ್ದಿದ್ದು.
ಏನು ಕೇಳಂತ ಇಲ್ಲ ಈಗ.
ಆದ್ರೂ ಕಾಣಿಸಲ್ವ ಅದು?
ಅದು ಕಾಣಿಸಲ್ಲ,
ಗೊತ್ತಾಗ್ಲಿಲ್ಲ.
ಗೊತ್ತಾಗುತ್ತೆ.
ನೆಟ್ ಕಲರೇ ಇರುತ್ತದು.
ಅದ ಗೊತ್ತಾಗಿಲ್ಲ ನಮ್ಮ ಅಮ್ಮಗೆ.
ಬೇಯಿಸಿರ್ತಾರಲ್ಲ ನೀರಲ್ಲಿ.
ಅಲ್ಲ, ಅದು ಓಕೆ, ಅದು ಉಂಡೆ ಏನು ಸೋಸ್ ಇಟ್ಟಿದ್ರೆ ಗೊತ್ತಾಗಿರಲ್ಲ ಅನ್ಕೋಬೋದು. ಅದ್ರೊಳಗೆ ಇತ್ತು ತಾನೆ, ಅದು ಗೊತ್ತಾಗುತ್ತಲ್ಲ,
ಸೋಸಿದ್ ಬರೇ ಇದು ತೆಳಲು, ಬೀಜ ಪಜ
ಕಾಣತ್ತಲ್ಲ ಅದು.
ಕಾಣತ್ ನಮಗೆ, ನಮ್ಮ ಅಮ್ಮಗೆ ಅಷ್ಟು ಬೇಗ ತೆಗೆದು ಅದ್ರ ಮೇಲೆ.
ಏನೂ ಇರ್ಲಿಲ್ಲ. ಗಮನಿಸಿಲ್ಲ ನಾನು. ದಿವಸ ಇಟ್ಟಾಗ ಇಟ್ಟೆ ತೆಗೆದು ಒಂಚೂರು ಒಯ್ದೆ, ಆಮೇಲೆ ಚೆಲ್ಲಿ ಮತ್ತೆ ಸೋಸ್ದೆ.
ಕಾಣುತ್ತ ಅಜ್ಜಿಗೆಲ್ಲ I class
I class
ಸಣ್ಣ ಅಕ್ಷರಗಳು ಅಷ್ಟೇ ಕಾಣಲ್ಲ, ಬೇರೆ ಎಲ್ಲ ಕಾಣಿಸ್ತಲೇ ಕೆಲಸ ಮಾಡಕ್ಕ.
ಇದೇನು?
ಹ್ಮ್ ಸಾಮಾನು.
ಆಗ ಅವಾಗ
ಇದಾಗ್ತೀನಿ ನೋಡಿ, ಇದಾಗ್ತೀನಿ, ಝೂಮ್ ಮಾಡಿದೀನಿ ಲಾವಣ್ಯಕ್ಕೆ. ಯಪ್ಪ,
ಏನೋ ಒಂದ್ ಅಕ್ಷರ ಬೆರಳಲ್ಲಿ ತೋರ್ಸಿದ್ರೆ ಹಿಂಗೆ ಹಿಂಗೇನೋ ಮಾಡ್ಬೋದು ಇದು.
ಏಯ್, ಟೀ ಕುಡ್ದ ಆಯ್ತಾ? ಬೇಗ ಬೇಗ ಕುಡ್ದು ಹೋಗ್, ಬಟ್ಟೆ ತಗೊಂಬರಕ್ ಹೋಗ್ ಮೇಲೆ.
ಹ್ಞೂ, ಈಗ ಆಗಲ್ಲ ಅಂದ್ರೆ ಮತ್ತೆ ಅದಕ್ಕೂ ಇನ್ ಹೇಳ್ತಾಳೆ ಅಂತ ಎದ್ಲತ್ಲಾಗಿ.
ಮಾಡ್ತಾಳೆ, ಅವಣ ಹಾಕೋದು ತರೋದು ಎಲ್ಲ ಮಾಡ್ತಾಳೆ. ಪಾತ್ರೆ ಒಂದು ತೊಳೆಯಲ್ಲ ಅಷ್ಟೇ ಅವಳು, ಬೇರೆ ಎಲ್ಲ ಮಾಡ್ತಾಳೆ.
ಅವ್ರು ಕೆಲಸ ಮಾಡಲ್ಲ ಅಂತ ನಾವು ಜಗಳ ಮಾಡಲ್ಲ. ಆ ಕ್ಷಣಕ್ಕೆ ಸಿಟ್ ಮಾಡಿ ನನ್ಗ ಹತ್ತಿಸ್ತಾಳ ಇಲ್ಲ.
ಯಾಕೆ ಹತ್ತಿಸ್ತೀಯ?
ಇಲ್ಲ
ಕಂಟೆಂಟ್ ಕೊಡ್ತಾಳ ಅವಳು.
ಹೋಗಿ ತಕೊಂಬರಾಗ ಅವಳು ಬರ್ನಿ, ಹೋಗ ಅವಳ ಜೊತೆಗೆ ಹೋಗಿ ಬಟ್ಟೆ ತರೋ.
ಅದೇ ಕಂಟೆಂಟ್.
ಅವಳು ಎಷ್ಟು ತಮಾಷೆಯಾಗಿರ್ತಾಳೋ ಅಷ್ಟೇ ಸಿಟ್ಟು.
ಅಯ್ಯೋ, ಅವನಿದಾನಲ್ಲ ನಮ್ಮ ಮನೇಲಿ.
ಮೇಷರಾಶಿಗೆ ಸ್ವಲ್ಪ ಕೋಪನೇ,
ಎಲ್ಲದಕ್ಕೂ ಬಂದ್ಬಿಡು ಅಂತವಕ್ಕೆ
ನೀನು ಅದೇ ತಗೋ, ಎಲ್ಲದಕ್ಕೂ ಸಿಟ್ಟು ಮಾಡ್ತೀಯ.
ಆ ರಾಶಿನೇ ಅಷ್ಟು ಕೋಪನೇ.
ಒಂದೊಂದ್ಸಲ ನಾನ್ ಮಲಗಿದ್ರು ಎದ್ದ ಎದ್ದಾಳ್ಸಿ ಡ್ಯಾನ್ಸ್ ಮಾಡಿಸ್ತಾಳೆ, ಹಂಗ್ ಮಾಡ್ ಬಾ ಹಿಂಗ್ ಮಾಡ್ ಬಾ ಅಂತ ಅಷ್ಟು ಹಂಗಿರ್ತಾಳೆ. ಒಂದೊಂದ್ಸಲ ಯಾಕಾರು ಬೇಕೋ ಈ ಹುಡುಗಿ ಸಿಟ್ಟು ಹತ್ತಿಸ್ತಾಳೆ. ನಾನ್ ಎಷ್ಟ್ ತಾಳ್ಮೆ ಆಗಿರಾನ.
ಕಿರಣ.
ಮಾಡೋದೇನು ತಪ್ಪಲ್ಲ, ಮಾಡ್ತಾಳೆ. ಸುಮ್ಮನೆ ಕೈಯೋ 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 ಅಂತಾಳೆ.
ನಮ್ಮಮ್ಮ ನೀನೇ ಕು ಕುಗ ಹಂಗ್ ಬಿ ನಾ ಈಗ ನಾನೊಬ್ಳೇ ಹೇಳೋದು ಕೇಳೋದು ಇರೋದು ಅವಳಿಗೆ. ಯಾವನು ಹೇಳ್ದಂಗ್ ಕೇಳ್ದಂಗ್ ಎಷ್ಟ್ ಸಲ ಬಿಡೋಣ ಅವಳನ್ನ.
ಬೇಗ.
ನಾನೇನು ಯಾವಾಗ್ಲೂ ಕೂಗಾಡ್ತೀನಿ, ತಿಂಗಳಲ್ಲಿ ಒಂದು ಮೂರ್ ನಾಲ್ಕು ಸಲ ಕೂಗಾಡ್ಲೇಬೇಕಾಗ್ತದೆ.
ನಮ್ಮ ಮನೇಲಿ ಇವ್ರು ಜಗಳ ಆಡೇ ನನ್ಗೆ ಅರ್ಧ ಬಿ ಪಿ ಹತ್ತಿಸ್ತಾರೆ, ಅದ್ರಲ್ಲಿ ಅವನ ಅರ್ಧ ಹತ್ತಿಸ್ತಾನೆ.
ನಂದು ಇಲ್ಲಿದೆ ನಿನ್ ಸುಮ್ಮನೆ.
ಗೈಸ್, ಈಗ ನಮ್ಮಮ್ಮನ ಕರ್ಕೊಂಡು ಹೋಗ್ತಾ ಇದೀವಿ ನಮ್ಮ ಅಕ್ಕ ಮನೆಯಿಂದ. ಬಾಯ್ ಅಕ್ಕ, ಭಾಗ್ಯಕ್ಕ, ಭಾಗ್ಯಕ್ಕನ ಮಗಳೇ ಲಾವಣ್ಯ, ಬಾಯ್ ಕಣೆ, ಅಳ್ಬೇಡ ಅಜ್ಜಿ ಹೋಯ್ತು ಅಂತ ಆಯ್ತಾ?
ಈಗ ಬೇಜಾರಾಗಲ್ಲ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಯಾರು ಅವಾಗ
ಅವಾಗ ಬೇಜಾರತ್ತ,
ಒಂದ್ ದಿವಸ
ಆಮೇಲೆ ಸರಿ ಹೋಗುತ್ತೆ.
ಇವು ಹಪ್ಪಳ ತಕ್ಕಳೆ ಥಂಡಿಗೆ ಮೆತ್ತಗಾಗ್ತವೆ.
ಎಲ್ಲೇ ಅದು ಯಜ್ಞ?
ವಾಶ್ರೂಮ್
ಸೋಪು ಬ್ರಷ್ ಎಲ್ಲ ಇಟ್ಕೊಳಮ್ಮ ಕರೆಕ್ಟಾಗಿ. ಸೋಪು ಬ್ರಷ್
ಇದ ಬಾದಾಮಿ ಆ ಅಜ್ಜಿಗೆ ನೆನೆಸ್ಕೊಂಡು ತಿನ್ಲಿ.
ಯಾರು ಅವಜ್ಜ
ತಗಳ ಇದು ಹಪ್ಳ, ಇದು ಬ ಏ ತಗಳ ಸ್ವರ್ಣಗೌರಿ
ಅವಳೇನೋ ಬಂದಿಲ್ಲ ಇರು.
ಇಲ್ಲಿದ್ದಾಳ?
ಆಗ ಒರೆಸ್ಕೆ ತಗ, ಇಲ್ಲಿ ಟವಲ್ ಐತೆ.
ಒರ್ಸ್ಕೊಂಡೆ ಬಿಡು ಹಂಗೆ.
ಬಾಯ್
ಹ್ಞೂ ನಡಿ ಪಲಕ್ಕು.
ಬಾ, ಇಲ್ಲ ರಜಾ ಅಲ್ವಾ?
ಬರ್ತೀನಿ.
ಬರ್ತೀಯಾ ಅಕ್ಕ ಅಲ್ಲಿ ಕಾರ್ತಕ?
ಹ್ಮ್
ನೀನು ಮಾತ್ರ ಬರಲ್ಲ, ಬಾ, ಬಂದಿರು ಒಂದೆರಡು ದಿವಸ ನಮ್ಮ ಚಿಕ್ಕಮ್ಮನ ಮನೆ.
ಬರ್ತೀನಿ ನಾನು
ಏನಿಲ್ವಾ ತಾನೆ, ಬಾ ನೀನು.
ಫೋನು ಚಾರ್ಜರು
ಶೀರೋನು ಕರ್ಕೊಂಬ, ಏನಾಗಲ್ಲ.
ನಾಳೆ,
ಬರ್ತೀಯಾ ನೀನು? ನಾಳೆ ಬಂದರೆ ನಾನು.
ನಾಡಿದ್ದು ಬರ್ತೀನಿ.
ಶನಿವಾರ ಅವಳು ಸ್ಕೂಲ್ ಡೇ ಐತಲ್ಲ, ಬಂದು ಅಲ್ಲೇ ಉಳ್ಕೊಂಡು ನಾನು ನೋಡ್ಕೊಂಡು
ಭಾನುವಾರ ಒಂದು ಒಂದು
ನೀನು
ಹೋಗ್ ಬಂದು.
ಹೋಗೋಣ.
ಹಾಂ,
ಶೀರೋನು ಕರ್ಕೊಬಾ, ಏನಿಲ್ಲ. ಈಗ ಎಲ್ಲ ನಾಯಿಗಳು ಮನೆಯಲ್ಲೇ ಸಾಕ್ತವ್ರೆ ನಮ್ಮ ಅಪಾರ್ಟ್ಮೆಂಟ್.
ದೊಡ್ಡ ಕಾನ್ಸರ್ಟ್ ತರ ಮಾಡ್ತೋಳೆ ತಂಗಿ ಸ್ಕೂಲ್ ಡೇ ಫಂಕ್ಷನ್ಗೆ.
ಬಾಯ್, ಸರಿನಾ?
ಹಂಗೆ ಹೇಳ್ತು.
ಬರಬೇಕು.
ಹ್ಮ್ ಬ ತಡಿ.
ದೊಡಮ್ಮ, ಶನಿವಾರ ಕಳಿಸು ಲಾವಣ್ಯಕ್ಕನ, ನೀನು ಜೊತೆಲಿ ಬರ್ತೀಯಲ್ಲ ಅವಾಗ.
ಸೈಡಿ
ಅಲ್ಲ, ನಾನು ಕಳಿಸಿ ಜೊತೆಗೆ ಬರ್ಲಿ.
ಅಲ್ಲ, ನಮ್ಮ ಮನೇಲೆ ಉಳ್ಕೊಳಕ್ಕೆ ಬಿಡು ಅಂತ.
ಅವಳು ಬರ್ತಾಳೆ ನಡಿ, ಸಾಕ್ ತಗ, ಅವೇ ಮನೇಲಿ ಅಷ್ಟೊಂದಿದ್ದಾವೆ,
ನಾವು ಹಾಕಿ ತಿಂದು ನೋಡು, ನೀಟಾಗಿ ಎಲ್ಲ ನೀಟಾಗಿ ಕಾಯಿಸಿ ಎಣ್ಣೆನ ಹಾಕಿ ಇಷ್ಟಿಷ್ಟು ಅಗ್ಲ ಚೆನ್ನಾಗಿದಾವೆ.
ಹಿಡ್ಕೊಂಡು ನಡಿ ನಡಿಯೇ
ನಡಿಯ ಮಗ.
ಬಾ. ಅಲ್ಲಿ ದೊಡ್ಡ ಮನೆ ಹತ್ರ ನಿಲ್ಸಿದ್ದೀವಿ, ನಮ್ಮ ಏರಿಯಾ ದೊಡ್ಡ ಮನೆ.
ಏನಂತೆ ಏನು ಕೊಡ್ತಾ ಇಲ್ಲ ಅಂತ ಮಾತು.
ಕೊಟ್ನಲ್ಲ ನೆನ್ನೆನೆ.
ಏನ್ ಕೊಟ್ಟೆ? ನಮ್ಗೆ ಕೊಟ್ಟಿಲ್ಲ, ನಿನ್ ಮಾತ್ರ ಕೊಡ್ತೀನಿ ಅಂತೈತೆ.
ಅದೇನ್ ಕೊಡ್ತೋ ನಿಮ್ಮ ಮಗಳದ್ದು.
ಅದೇನೋ ಕೊಟ್ಟಿಲ್ಲ, ಎಂಟ್ನೂರು ರೂಪಾಯಿ ಕರೆನ್ಸಿ ಹಾಕ್ಬಿಟ್ಟು ಇನ್ನೂರು ರೂಪಾಯಿ ಕೊಟ್ಟಿಲ್ಲ.
ಮೊಬೈಲ್ ಸ್ಟ್ರೈಟಿಗೆ ಇಟ್ಕೊಳ್ಬೇಕು.
ಬಡ್ಡಿ ಹತ್ತು ರೂಪಾಯಿ ಕೊಡ್ತೀಯಾ? ಹತ್ತು ರೂಪಾಯಿ ಬಡ್ಡಿ ಬರೀ ಯಾವಾಗ್ಲೂ ಫ್ರೀಯಾಗಿ ಇಸ್ಕೊಳ್ಳಲ್ಲ ಅಂತ ಗಟ್ಟಿ ಹೇಳ್ತೀನಿ. ಅವರು ಕಾರ್ಡ ಮೆಟ್ರೋದ ಅದು.
ಹ್ಮ್ ಮೆಟ್ರೋ ಕಾರ್ಡು. ಎಷ್ಟು ಕಾರಲ್ಲಿ ಕ್ಲಾರಿಟಿ ನೋಡಿ. ಹಾ, ಗ್ಲಾಸ್
ಎಲ್ಲ ಗಂಟಾಕೊಂಡು ನಮ್ ಸ್ವರ್ಣನ್ ನೋಡ್ ಕವರ್ ಗಂಟಾಕೊಂಡು ಹೋಗ್ತಾ ಇದಾರೆ.
ನೋಡಿ ಗೈಸ್,
ಶನಿವಾರ.
ಪರ್ಚುತ್ತಲ್ಲಿ ಹಿಂದೆ ಹಿಡ್ಕೊ.
ಬಂದ್ರೆ ನೀವು ಎಲ್ಲ ಬರೀ ಮೊಬೈಲ್ ಇಟ್ಕೊಂಡ ಕೂತಿರ್ತೀರಪ್ಪ, ನಿಮ್ಮ ಅಪ್ಪ ಎಲ್ಲೂ ಕರ್ಕೊಂಡ್ ಹೋಗಲ್ಲ ಏನಿಲ್ಲ.
ನಾನು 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 ಲಾವಣ್ಯ ತಿರುಗಿ.
ಲಾಗ್ ಬರಕ್ ನೋಡ್ತಾ ಇದೆ ನಮ್ಮ ಶಿರು.
ಬರ್ರಿ ಹತ್ರಿ.
ಹಾ, ಕುತ್ಕೊಳ್ರಿ.
ಬಾಯ್ ಶಿರು.
ಬಾಯ್ ಮಾಡಿ ಶಿರೋರು. ಬಾಯ್.
ಬರಿಯ ನೀನು ನನ್ನ ಲಾಸ್ಟ್ ಬರೋಣ.
ಅಮ್ಮ ಅವರೆಲ್ಲ ಬೈತಾ ಇದ್ರು.
ಬಾಯ್ ಶಿರೋ, ಬಾಯ್.
ಗಾಡಿ ಗಾಳಿ ಕೊಡ್ತೀನಿ ನಮ್ಮ.
ಅಲ್ಲೇ ಹಿಂದ್ಗಡೆ ಇಟ್ಕೊಳೆ.
ಅಲ್ಲಿ ಹಿಡ್ಕ ಹಿಂದೆ.
ಅಲ್ಲಿ ಕ ಅಲ್ಲಿ ಆಗಲ್ಲ, ಮೂರ್ ಜನ ಇದೆ ಅದ್ರಲ್ಲಿ.
ಹಂಗ ಏ, ಹಿಂದಗಡೆ ಜಾಗ ಇಲ್ವಾ ಅಲ್ಲಿ?
ಕವರ್ ಜೊತೆ ಇಟ್ಕೊಂಡಿದ್ರೆ ಆಡ್ತಾಳೆ ಆಡ್ತಾಳೆ ಇವಳು. ಮೂರ್ ಜನ ಇದಾರಪ್ಪ, ಆಗಲ್ವಂತ
ಅದೇ ಅವಳೇನು ಒಂದು ಅಷ್ಟಾಗ್ಲ ಅವಳೇನ
ಡಬಲ್ ಗಾಡಿ.
ಅಂತ.
ಬಾಯ್ ಶಿರೋ, ಬಾಯ್ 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 ಅಕ್ಕ, ಬಾಯ್ ದೊಡಮ್ಮ.
ಬಾಯ್. ಬನ್ರಿ ಶನಿವಾರ.
ಬರ್ಬೇಕು.
ಏನ್ ಮಾಡ್ತೀಯ ಬೇರೆ ಸ್ಪೆಷಲ್?
ಬಾ ಫಸ್ಟು, ಆಮೇಲೆ ವೆರೈಟಿ ಮಾಡೋಣ. ಆ ಹೇಳಿನಲ್ಲ.
ಬಾ, ಬಾಯ್ ಬಾಯ್ ದೊಡಮ್ಮ.
ಬಾಯ್ ಬಾಯ್ ಅಕ್ಕ, ಬಾಯ್ ದೊಡಮ್ಮ, ಬಾಯ್ ಶಿರು.
ನಮ್ಮ ಅಕ್ಕ ಮನೆಯಿಂದ ವಾಪಸ್ ಬರ್ತಾ ಇದ್ದೀವಿ ಗೈಸ್. ಈಗ ಆಲ್ರೆಡಿ ಸಿಕ್ಸ್ ತರ್ಟಿ ಟೈಮ್ ಆಗೋಗಿತ್ತು. ನಾವು ಹೋದಾಗಲೇ ಟೂ ಓ ಕ್ಲಾಕ್ ಆಗಿತ್ತು. ಸೊ ವಾಪಸ್ಸು ನಾವು ಒಂದು ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲಿ ಮನೆಗೆ ಬಂದು ತಲುಪಿದ್ವಿ. ಚಂದ್ರ ಎಷ್ಟು ದೊಡ್ಡದಾಗಿ ಕಾಣಿಸ್ತಾಯಿತ್ತು ನೋಡೋಕೆ, ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿತ್ತು. ಗೈಸ್, ನಮ್ಮಮ್ಮ ನಿನ್ನೆ ಬಂದರು ನಮ್ಮ ಅಕ್ಕ ಮನೆಯಿಂದ. ಅವರೇಕಾಯಿ ತಂದಿದ್ವಿ. ಈಗ ಸುಲಿದ್ಬಿಟ್ಟು ಇಚ್ಕಿನ ಬೇಳೆ ಸಾರು ಮಾಡೋಣ ಅಂತ ಇಚ್ಚುತ್ತಾ ಇದ್ದೀನಿ. ಹಂಗೆ ನಾನು ಅವರೆಕಾಳು ಇಚ್ಚುತ್ತಾ ಇದ್ದೆ, ಅವರು ಬಂದು ಟೈಮ್ ಇತ್ತಲ್ಲ ಅಂತ ಇಚ್ಚುತ್ತಾ ಇದ್ದಾರೆ. ಅವರೆಕಾಳು ಉಪ್ಪಿಟ್ಟು ಮಾಡಿದ್ದಾರೆ ಇವತ್ತು ತಿನ್ನೋಕ್ಕೆ. ನಮ್ಮಮ್ಮನ ಕೈಯಲ್ಲೇ ಮಾಡಿಸಿದ್ದೀನಿ ತಿನ್ನೋಣ ಅಂತ. ಸಾಂಬಾರು ಅವ್ರ ಕೈಯಲ್ಲೇ ಮಾಡಿಸ್ತೀನಿ ಮಧ್ಯಾಹ್ನ. ರೆಸ್ಟ್ ತಗೋವಂತೆ ಬಾ ಅಂತ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ದೀನಿ.
ಕೆಲಸ ಮಾಡ್ತವ್ರೆ ಬಂದು. ಹೇಗಿರುತ್ತೆ ಉಪ್ಪಿಟ್ಟು ತಿಂದು ನೋಡೋಣ, ಹೇಳ್ತೀನಿ ಹೇಗೆ ಮಾಡಿದ್ದಾರೆ ಅಂತ. ಅವರೆಕಾಳು ಉಪ್ಪಿಟ್ಟು, ಅದ್ರ ಜೊತೆಗೆ ನೈಟ್ ರೈಸ್ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಒಗ್ಗರಣೆ ಥರ ಹಾಕಿದರು. ಏನೇ ಅಂದ್ರೂ ನೈಟ್ ರೈಸ್ಗೆ ಒಗ್ಗರಣೆ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ, ಸಖತ್ತಾಗಿರುತ್ತೆ. ಸೊ ಅದ್ರ ಜೊತೆ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು. ಅವರೆಕಾಳು ಉಪ್ಪಿಟ್ಟು ಅಂದರೆ ನಂಗೆ ತುಂಬಾ ಇಷ್ಟ. ಸೊ ಅದನ್ನು ಮಾಡಿದರು. ಚಿತ್ರಾನ್ನ, ಒಗ್ಗರಣೆ ಚಿತ್ರಾನ್ನ ಕೂಡ ಮಾಡಿದರು, ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಕೂಡ ಹಾಕ್ಕೊಂಡು ತಿಂತಾಯಿದ್ದಾರೆ, ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇದು ನೆಕ್ಸ್ಟ್ ಡೇ ಲಾಗ್. ನಮ್ಮಮ್ಮನ ಹಿಂದಿನ ದಿವಸ ಕರ್ಕೊಂಬಂದಿದ್ವಿ. ಸೊ ಇದು ನೆಕ್ಸ್ಟ್ ಡೇಗೆ ಮಾರ್ನಿಂಗ್ ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಗೈಸ್. ಹಾಗೆ ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ guys. Thank you very much.